ನಮಸ್ಕಾರ ಸ್ನೇಹಿತರೆ, ನಾಳೆ ಆಗಸ್ಟ್ ಇಪ್ಪತ್ನಾಲ್ಕು ಭಾನುವಾರ ನಾಳೆಯಿಂದ ಹದಿನೇಳು ವರ್ಷ ಈ ಆರು ರಾಶಿಯವರಿಗೆ ಗಜಕೇಸರಿ ಯೋಗದ ಜೊತೆಗೆ ವಿಪರೀತ ಯಶಸ್ಸು ಮತ್ತೆ ಸಂಪತ್ತು ಸಿಗುತ್ತೆ. ಸೂರ್ಯದೇವರ ಕೃಪಾಶೀರ್ವಾದ ಇವರ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳಿನ ಆಗಸ್ಟ್ ಇಪ್ಪತ್ನಾಲ್ಕರ ಭಾನುವಾರದಿಂದ ಮುಂದಿನ ಹದಿನೇಳು ವರ್ಷ ಈ ಆರು ರಾಶಿಯವರಿಗೆ ಗಜಕೇಸರಿ ಯೋಗದ ಜೊತೆಗೆ ವಿಪರೀತ ಯಶಸ್ಸು ಮತ್ತೆ ಸಂಪತ್ತು ಸಿಗುತ್ತೆ. ಸೂರ್ಯದೇವನ ಕೃಪಾಶೀರ್ವಾದ ಈ ರಾಶಿಯವರ ಮೇಲೆ ಇರಲಿದೆ ಅಂತ ಹೇಳಬಹುದು. ಹೀಗಾಗಿ ಈ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಲಾಭ ಸಿಗುತ್ತೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಈ ರಾಶಿಯವರು ಉದ್ಯೋಗಸ್ಥರಾಗಿದ್ರೆ ಹಿತಶತ್ರುಗಳ ಬಗ್ಗೆ ಜಾಗೃತಿಯನ್ನ ವಹಿಸ್ಬೇಕಾಗತ್ತೆ. ಉದ್ಯೋಗಸ್ಥರಿಂದ ಸಾಕಷ್ಟು ಲಾಭವನ್ನ ಪಡೆದುಕೊಳ್ತಾರೆ. ಜೀವನ ಯಾತ್ರೆಯಲ್ಲಿ ಹೊಸ ಸಾಧನೆಗೆ ಇವರು ಸಜ್ಜಾಗ್ತಾರೆ. ಆರೋಗ್ಯದಲ್ಲಿ ಸ್ವಲ್ಪ ಹಿನ್ನಡೆ ಕಾಣಿಸಬಹುದು. ಹೀಗಾಗಿ ಆರೋಗ್ಯದ ಕಡೆ ಗಮನವನ್ನ ಹರಿಸಿ. ಇನ್ನು ಕುಲದೇವರ ದರ್ಶನದಿಂದ ನಿಮ್ಮ ಸಂಕಷ್ಟಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಸಾಂಸಾರಿಕ ಸುಖ ವೃದ್ಧಿಯಾಗತ್ತೆ. ಬಂಧು ವರ್ಗದಲ್ಲಿ ವಿವಾಹ ಮಾತುಕತೆ ನಡೆಯುತ್ತೆ. ದೂರದಲ್ಲಿರುವ ಮಿತ್ರರಿಂದ ಅಮೂಲ್ಯವಾದಂತಹ ಸಲಹೆ ನಿಮಗೆ ಸಿಗುತ್ತೆ. ಮನೆಗೆ ಅಪರೂಪದ ಬಂಧುಗಳ ಆಗಮನ ಸಾಕಷ್ಟು ನೆಮ್ಮದಿಯನ್ನ ತಂದುಕೊಡುತ್ತೆ. ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಸಾಮಾನ್ಯ ಲಾಭ ತರ್ತಕ್ಕಂಥ ಸಮಯ ಇದಾಗಿದ್ದು, ಅಧ್ಯಾಪಕ ವೃಂದದವರಿಗೆ ತಾತ್ಕಾಲಿಕವಾಗಿ ನೆಮ್ಮದಿ ಸಿಗುತ್ತೆ. ಸರ್ಕಾರಿ ಅಧಿಕಾರಿಗಳಿಗೆ ವರ್ಗಾವಣೆಯಾಗುವ ಸಂಭವ ಹೆಚ್ಚಿಗೆ ಇತ್ತು. ನೀವು ಸಂಸಾರದಲ್ಲಿ ಅನವಶ್ಯ ವಿರಸಕ್ಕೆ ಕಾರಣರಾಗ್ತೀರಾ. ಹೀಗಾಗಿ ಮಾತುಕತೆ ನಡೆಸಬೇಕಾದ್ರೆ ಹುಷಾರಾಗಿ. ವಸ್ತ್ರಾಭರಣ ವ್ಯಾಪಾರಿಗಳ ಆದಾಯ ವೃದ್ಧಿಯಾಗತ್ತೆ. ಸತ್ಕಾರ್ಯಗಳಿಗೆ ದೈವ ಪ್ರೇರಣೆ ಅನ್ನೋದು ಸಿಗುತ್ತೆ. ಕಾರ್ಯರಂಗದಲ್ಲಿ ಉತ್ತಮ ಸ್ಪಂದನೆ ಸಿಗೋದ್ರ ಜೊತೆಗೆ ಅಪರೂಪದ ಹಿರಿಯ ವ್ಯಕ್ತಿಯ ಭೇಟಿ ನಿಮ್ಗೆ ಸಾಕಷ್ಟು ಲಾಭವನ್ನ ತಂದ್ಕೊಡುತ್ತೆ ಅಂತ ಹೇಳ್ಬಹುದು. ಈ ಸಂದರ್ಭದಲ್ಲಿ ಬಹುಪಾಲು ನಿಮ್ಮ ಆಕಾಂಕ್ಷೆಗಳೇನಿದೆ ಅದೆಲ್ಲವೂ ಕೂಡ ಈಡೇರ್ತಾ ಬರುತ್ತೆ. ನಿಮ್ಮ ನಡೆದು ಬಂದ ದಾರಿಯ ಒಂದು ಲಾಭವನ್ನು ನೀವು ಕಂಡ್ಕೊಳ್ತೀರಾ. ವಿರಾಮದ ಸಂಪೂರ್ಣ ಸದುಪಯೋಗವನ್ನ ನೀವು ಕಂಡ್ಕೊಳ್ತೀರಾ. ಸರ್ಕಾರಿ ಉದ್ಯೋಗಿಗಳಿಗೆ ನೆಮ್ಮದಿ ಸಿಗುತ್ತೆ. ವಿದ್ಯುತ್ ಮತ್ತು ಎಲೆಕ್ಟ್ರಾನಿಕ್ಸ್ ಉದ್ಯಮಗಳಿಗೆ ಅಧಿಕ ಲಾಭ ಇದೆ. ಅವಿವಾಹಿತರಿಗೆ ಶೀಘ್ರ ವಿವಾಹ ಯೋಗ ಆಯಿತು. ಮಹಿಳೆಯರಿಗೆ ಈ ಸಂದರ್ಭದಲ್ಲಿ ನೆಮ್ಮದಿ ಸಿಗುತ್ತೆ, ಸಂತೃಪ್ತಿ ಸಿಗುತ್ತೆ. ಸಾಮಾಜಿಕ ಕ್ಷೇತ್ರಕ್ಕೆ ಗಣ್ಯ ವ್ಯಕ್ತಿಗಳ ಭೇಟಿ, ಮನೆಯಲ್ಲಿ ಎಲ್ಲರಿಗೂ ಉತ್ತಮ ಆರೋಗ್ಯ, ಸಮಾಜದಲ್ಲಿ ಲಭಿಸಿದ ನಾಯಕತ್ವವನ್ನು ಭದ್ರವಾಗಿ ಕಾಪಾಡ್ಕೊಳ್ತೀರಾ. ನಿಮ್ಮ ಉತ್ಸಾಹ ಹಿಮ್ಮಡಿಯಾಗುತ್ತೆ. ಉದ್ಯಮಕ್ಕೆ ಹೊಸ ನೌಕರರ ಸೇರ್ಪಡೆಯಾಗೋದು ನಿಮ್ಮ ನೌಕರಿಯನ್ನ ಮತ್ತಷ್ಟು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತೆ. ನಿಮ್ಮ ಉದ್ಯಮವನ್ನ ಮತ್ತಷ್ಟು ಬೆಳೆಸುತ್ತೆ. ಕ್ರಿಯಾಶೀಲರಾಗಿ ಕೆಲಸದ ಹೊರೆಯನ್ನ ಕಡಿಮೆ ಮಾಡ್ಕೊಳ್ತೀರಾ. ವೃತ್ತಿ ಬಾಂಧವರ ಸಹಾಯ ನಿಮ್ಗೆ ಸಿಗುತ್ತೆ. ಮನೆ ಮಂದಿಯಲ್ಲಿ ಆರೋಗ್ಯ ಹಿಮ್ಮಡಿಯಾಗತ್ತೆ. ಮಕ್ಕಳು ಕಲಿಕೆಯಲ್ಲಿ ಆಸಕ್ತಿಯನ್ನ ತೋರ್ತಾರೆ.
ನೀವು ಹಣಕಾಸಿನ ವ್ಯವಹಾರದಲ್ಲಿ ಸಾಕಷ್ಟು ಲಾಭವನ್ನು ಪಡೆದುಕೊಳ್ತೀರಾ. ಆಪ್ತರೊಡನೆ ಮನಸ್ತಾಪವಾಗಿದ್ರೆ ಅದೆಲ್ಲವೂ ನಿವಾರಣೆಯಾಗುತ್ತೆ. ಭೌತಿಕ ಅನುಕೂಲಗಳನ್ನು ಕಲ್ಪಿಸ್ಕೊಳ್ತೀರಾ. ದೀರ್ಘಾವಧಿಯ ಹೂಡಿಕೆಗಳಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದ್ತೀರಾ. ಮನೋಬಲದಿಂದಾಗಿ ಕಾರ್ಯಸಿದ್ಧಿಗೆ ಮಾರ್ಗ ಸಿಗ್ತಾ ಹೋಗುತ್ತೆ. ಭವಿಷ್ಯತ್ತಿಗಾಗಿ ಉಳಿತಾಯವನ್ನು ಮಾಡ್ತೀರಾ. ಆಸ್ತಿ ಖರೀದಿ, ಮಾರಾಟ ವ್ಯವಹಾರ ನಿಧಾನ ಪ್ರಗತಿಯನ್ನು ಕಾಣುತ್ತೆ. ವೈದ್ಯರ ಕೀರ್ತಿ ವರ್ಧನೆ ಆಗತ್ತೆ. ಉದ್ಯೋಗ ಅರಸ್ತಿರೋರಿಗೆ ಸದಾವಕಾಶ ಸಿಗ್ಲಿದ್ದು ಉದ್ಯೋಗ ವ್ಯವಹಾರಗಳಲ್ಲಿ ಪ್ರಗತಿಯಾಗತ್ತೆ. ಮನೋರಂಜನಾ ಸಂಬಂಧಿ ಉದ್ಯಮಗಳಿಗೆ ಸಾಕಷ್ಟು ಲಾಭ ಇದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂದ್ರೆ ಮೀನ ರಾಶಿ, ಕನ್ಯಾ ರಾಶಿ, ಮೇಷ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಧನುರ್ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಸೂರ್ಯನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.